Madanayakanahalli ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸಭೆ ನಡೆಸಲಾಯಿತು. ಸಂಘದ ಅಧ್ಯಕ್ಷರಾದ ವೆಂಕಟಾಲಪ್ಪರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಯಿತು. ವಾರ್ಷಿಕ ಸಭೆಯಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪುಟ್ಟ ತಿಮ್ಮೇಗೌಡರು ಮಾತನಾಡಿ ಸಂಘದ ಬಗ್ಗೆ ಮಾಹಿತಿ ತಿಳಿಸಿದರು. 2023-24ನೇ ಸಾಲಿನ ನಿವ್ವಳ ಲಾಭ 38.83 ಲಕ್ಷ ಲಾಭ ಗಳಿಸಿದೆ ಎಂದರು.
ಸಿಬ್ಬಂದಿ ಸಾಲ 1,36,00,050 ರೂಪಾಯಿ. ಒಟ್ಟು 8,04,54,425 ರೂಪಾಯಿಗಳು ವಸೂಲಾತಿ ಮಾಡಿದ್ದು, ಒಟ್ಟು 94.62ರಷ್ಟು ವಸೂಲಾತಿ ಪ್ರಗತಿ ಸಾಧಿಸಿದ್ದೇವೆ.
ಸಂಘದ ಸಭೆಯಲ್ಲಿ ಸಂಘದ ಎಲ್ಲಾ ನಿರ್ದೇಶಕರುಗಳು ಹಾಗೂ ಸರ್ವ ಸದಸ್ಯರುಗಳು ಪಾಲ್ಗೊಂಡಿದ್ರು. ಅದು ಅಲ್ಲದೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಂಘದ ವತಿಯಿಂದ ಉಚಿತ ನೋಟ್ ಪುಸ್ತಕಗಳನ್ನ ಕೂಡ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ವೆಂಕಟಾಚಲಪ್ಪ, ತಿಮ್ಮರಸಪ್ಪರವರು ಸಂಘವನ್ನ ಈ ಮಟ್ಟಕ್ಕೆ ತರಲು ಸಾಕಷ್ಟು ಸಹಕಾರ ನೀಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಸಹಕಾರ ಸಂಘದ ಉಪಾಧ್ಯಕ್ಷ ಅರುಣ್ ಕುಮಾರ್ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ದರು.
ಮಾಜಿ ಅಧ್ಯಕ್ಷರಾದಂಥ ಮಾನ್ಯ ಎಂ ತಿಮ್ಮರಸಯ್ಯನವರು ಈ ಒಂದು ಸಂಸ್ಥೆಯನ್ನ ಹುಟ್ಟಿ ಕಟ್ಟಿ ಬೆಳೆಸಿ ಈ ಒಂದು ಸಂಸ್ಥೆಯನ್ನ ಬೆಳೆಸೋಕೆ ಮೂಲ ಕಾರಣರಾಗಿ ಆಗಿದ್ದಾರೆ. ಹಾಗೆಯೇ ಅದು ತದನಂತರ ತಾವು ಎಲ್ಲರನ್ನೂ ಸಹಕಾರ ಕೊಟ್ಟು ಈ ಒಂದು ಸಂಘನ ಈ ಮಟ್ಟದಲ್ಲಿ ಬೆಳೆಯೋಕ್ಕೆ ತುಂಬಾ ಶ್ರಮ ಪಟ್ಟಿದ್ದೀರಾ. ಆ ಒಂದು ವಿಚಾರವನ್ನ ಕೆಲವಾರು ಸಾರಿ ನಮ್ಮ ಸದಸ್ಯರುಗಳು, ಕಾರ್ಯದರ್ಶಿಗಳು ಮತ್ತೆ ಸಿಬ್ಬಂದಿ ವರ್ಗದವರು ಸಾಕಷ್ಟು ಹೇಳಿದ್ದಾರೆ.